ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Anushku Worlds. Friends, last month ನಾನು ಶಬರಿಮಲೆಗೆ ಟ್ರಿಪ್ ಹೋಗಿದ್ದೆ. ಮಾಲೆ ಹಾಕ್ಕೊಂಡು ಸ್ವಾಮಿ ದರ್ಶನ ಮಾಡೋಣ ಅಂತ ಹೋಗಿದ್ದೆ. ಆ ವಿಡಿಯೋನ ನಾನು ಲಾಸ್ಟ್ ಮಂತಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ನೀವು ನೋಡಿ. ಮತ್ತು ಈಗ ನಾನು ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತಾ ಇದ್ದೀನಿ. ಇದು ಬಂದು ಕಟ್ಟಹಳ್ಳಿ, ಮಂಡ್ಯ ಜಿಲ್ಲೆ ಕಟ್ಟಹಳ್ಳಿ ಹತ್ರ ಇರೋಂಥ ಭೂವರಾಹನಾಥ ಸ್ವಾಮಿ ದೇವಸ್ಥಾನ. ಇಡೀ ಕರ್ನಾಟಕದಲ್ಲಿ ಇದೊಂದೇ ದೇವಸ್ಥಾನ ಇರೋಂಥದ್ದು. ನಿಮಗೆ ಅಥವಾ ನಿಮ್ಮ ಮನೆಗೆ ಸಂಬಂಧಪಟ್ಟಿರೋಂಥ ಯಾವುದೇ ಜಮೀನಿಗೆ ಸಂಬಂಧಪಟ್ಟಿರೋಂಥ ಕಾರ್ಯ ಸಿದ್ಧಿ ಆಗಬೇಕು ಅಂತಂದರೆ, ಎಕ್ಸಾಂಪಲ್ಲು ನಿಮ್ಮ ಅಣ್ಣ ತಮ್ಮಂದಿರುಗಳು ವಿಭಾಗ ಮಾಡ್ಕೊಳ್ಳೋದು, ಅಥವಾ ನಿಮ್ಮ ತಂದೆಯವ್ರದ್ದು ವಿಭಾಗ ಮಾಡ್ಕೊಳ್ಳೋದು, ಅಥವಾ ನೀವೊಂದು ಜಮೀನನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮದೇ ಜಮೀನದೇ ಆ ಜಮೀನಲ್ಲಿ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀಯ, ಕಟ್ಟೋದಕ್ಕಾಗಲ್ಲ, ಅಥವಾ ಯಾವುದೇ ಒಂದು ಜಮೀನ್ದು ಜಗಳ ಆಡಿಕೊಂಡು ಕೋರ್ಟ್ಗೆ ಹೋಗಿರ್ತೀರ, ಕೋರ್ಟ್ ಕೇಸು ಕ್ಲಿಯರ್ ಆಗಿರಲ್ಲ. ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಸಹ ಎಲ್ಲನೂ ಪೂರ್ತಿ ಕ್ಲಿಯರ್ ಆಗಬೇಕು ಅಂತಂದರೆ ಈ ದೇವ್ರ ಹತ್ರ ಬಂದು ಒಂದು ಹರಕೆ ಕಟ್ಟಿ ಒಂದು ಪೂಜೆ ಮಾಡಿಸ್ಕೊಂಡು ಹೋದರೆ 100% ಈಡೇರುತ್ತೆ. ಏನಕ್ಕೆ ಅಂದರೆ ಇಲ್ಲಿವರೆಗೂ ಬಂದಿರೋ ಅಂಥ ತುಂಬ ಜನ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ರಾಕ್ಷಸ ಹಿರಣ್ಯಕಶಿಪುವಿನ ತಮ್ಮ ಹಿರಣ್ಯಾಕ್ಷ ಭೂದೇವಿಗೆ ತೊಂದರೆ ಕೊಡೋ ಅಂಥ ಸಮಯದಲ್ಲಿ ಶ್ರೀ ವಿಷ್ಣು ಭೂವರಹನಾಥ ಸ್ವಾಮಿಯಾಗಿ ಭೂಮಿ ತಾಯಿಯನ್ನು ಕಾಪಾಡಿದಂತಹ ಒಂದು ಪ್ರತೀತಿ ಇದೆ. ಅದಕ್ಕೆ ನಾವು ಭೂವರಹನಾಥ ಸ್ವಾಮಿ ಅಂತ ಕರಿತೀವಿ. ಅಲ್ಲಿ ವಿಷ್ಣು ವರಹ ರೂಪದಲ್ಲಿ ಅಂದರೆ ಹಂದಿ ರೂಪದಲ್ಲಾಗಿ ಭೂಮಿ ತಾಯಿಯನ್ನು ಕಾಪಾಡಿರೋದ್ರಿಂದ ಭೂದೇವಿ ಸಮೇತ ಇರುವಂತಹ ಭೂವರಹನಾಥ ಸ್ವಾಮಿ ದೇವಸ್ಥಾನ ಇದು. ಇದು ಕಟ್ಟಹಳ್ಳಿ, ಮಂಡ್ಯ ಜಿಲ್ಲೆಯಲ್ಲಿದೆ. ನೀವು ಇಲ್ಲಿಗೆ ಹೋಗಬೇಕು ಅಂತಂದರೆ ಗೂಗಲಲ್ಲಿ ಭೂವರಹನಾಥಿ ದೇವಸ್ಥಾನ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ. ಅದರದ್ದೊಂದು ವಿಡಿಯೋ ಮಾಡಬೇಕು, ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಾನು ಬಂದಿದ್ದೀನಿ. ನಾನು ಬಂದಿರೋ ಅಂಥ ದಿನ ಬಂದು ಶುಭ ದಿನ. ಇದೇ ತಿಂಗಳು ರೇವತಿ ನಕ್ಷತ್ರದಂದು ಇಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಕಲ್ಯಾಣೋತ್ಸವ ಮತ್ತು ವಿಶೇಷವಾದಂತಹ ಪೂಜೆ ಸಲ್ಲಿಸೋಂಥ ದಿನ ಬಂದಿದ್ದು. ನಾನು ನಿಮಗೆ ವಿಡಿಯೋ ಮಾಡಿ ವಿಡಿಯೋ ಮೂಲಕ ಎಲ್ಲ ವಿಚಾರಗಳನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ದೇವಸ್ಥಾನದ ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ, ಮತ್ತು ಈ ದೇವಸ್ಥಾನಕ್ಕೆ ಬರೋದ್ರಿಂದ ಏನೆಲ್ಲ ಪುಣ್ಯ ಸಿಗುತ್ತೆ, ಮತ್ತು ನೀವು ಇಲ್ಲಿ ಬರಬೇಕಾದ್ರೆ ಏನೆಲ್ಲ ತೊಗೊಂಬರ್ಬೇಕು, ಮತ್ತು ಇಲ್ಲಿ ಏನೇನು ಸಿಗುತ್ತೆ, ಮತ್ತು ಇಲ್ಲಿ ಸುತ್ತಮುತ್ತ ನೋಡೋಂಥ ಪ್ಲೇಸ್ ಏನಿದೆ. ಇದೊಂದು ಟ್ರಿಪ್ ಪ್ಲೇಸು ಆಗುತ್ತೆ. ಅದ್ರ ಜೊತೆ ತಂದೆ ಭೂವರಹನಾಥ ಸ್ವಾಮಿನ ದರ್ಶನ ಮಾಡಿ ಪ್ರಸಾದ ಸೇವಿಸೋ ಅಂತ ಒಂದು ಪ್ಲೇಸ್ ಅಂತ ಆಗುತ್ತೆ. ನೋಡಿದ್ದು ದೇವಸ್ಥಾನದ ಪಕ್ಕದಲ್ಲಿರುವಂತಹ ಅನ್ನದಾನ ಮಾಡುವಂತಹ ಒಂದು ಆಲಯ ಕಡೆ ನಾವು ಹೋಗ್ತಾ ಇದ್ದೀವಿ. ಮುಂದೆ ಕಾವೇರಿ ನದಿ ಹರಿಯುತ್ತೆ, ದೇವಸ್ಥಾನದ ಪಕ್ಕದಲ್ಲೇ ಕಾವೇರಿ ನದಿ ಹರಿಯುತ್ತೆ. ಅದನ್ನು ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇವತ್ತು ವಿಶೇಷವಾದ ದಿನ ಆಗಿರೋದ್ರಿಂದ ಇಲ್ಲಿಗೆ ತುಂಬ ಜನ ಬಂದಿದ್ದರು. ಸುಮಾರು ಸಾವಿರಾರು ಲೆಕ್ಕದಲ್ಲಿ ಜನಗಳು ಬಂದು ತಂದೆ ಭೂವರಾಹನಾಥ ಸ್ವಾಮಿ ದರ್ಶನ ಮಾಡಿರೋಂಥದ್ದು ಇಲ್ಲಿ. ಮತ್ತು ಶ್ರೀನಿವಾಸನ ಕಲ್ಯಾಣೋತ್ಸವನೂ ಸಹ ನಡೀತು ಇವತ್ತೇ. ಮತ್ತು ಎಲ್ಲರಿಗೂ ಸಹ ಅನ್ನಪ್ರಸಾದನೂ ಸಹ ವಿನಿಯೋಗ ಆಗುತ್ತೆ. ಇಲ್ಲಿ ಯಾರೆಲ್ಲ ಬರ್ತಾರೆ ಭಕ್ತಾದಿಗಳು ಅವರಿಗೆ ಪ್ರತಿದಿನವೂ ಸಹ ಅನ್ನಪ್ರಸಾದ ಸಿಗುತ್ತೆ. ನೋಡಿ, ಇದು ಅನ್ನಪ್ರಸಾದ ನಡೆಯುವಂತಹ ದೇವಲದ ಮುಂದಿನ ವಿಡಿಯೋ ಇದು. ನಾನು ನಿಮಗೆ ಭಾಗ 2 ವಿಡಿಯೋದಲ್ಲಿ ಅನ್ನಪ್ರಸಾದದ ಒಳಗಡೆ, ಅಂದರೆ ಆಲಯದ ಒಳಗಡೆ ಯಾವ ಥರ ಎಲ್ಲನೂ ಸಹ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಕೊಡ್ತೀನಿ. ಯಾಕೆಂದರೆ ವಿಡಿಯೋ ತುಂಬ ಲೆಂತ್ ಆಗನೆ ಅನ್ನೋ ಉದ್ದೇಶದಿಂದ ನಾನು ಪಾರ್ಟ್ 1, ಪಾರ್ಟ್ 2 ಅಂತ ಮತ್ತು ಪಾರ್ಟ್ 3 ಅಂತ 3 ವಿಡಿಯೋಗಳು ಮಾಡ್ತಾಯಿದ್ದೀನಿ. ಇದರಲ್ಲಿ ನಿಮಗೆ ದೇವಸ್ಥಾನದ ವಿಶೇಷತೆ ಏನು, ಮತ್ತು ಈ ದೇವಸ್ಥಾನಕ್ಕೆ ಬರೋದ್ರಿಂದ ಏನೆಲ್ಲ ಒಳ್ಳೆಯದಾಗುತ್ತೆ, ಮತ್ತು ಇಲ್ಲಿಗೆ ಬರ್ಬೇಕಾದ್ರೆ ಏನೆಲ್ಲ ತೊಗೊಂಬರ್ಬೇಕು, ಮತ್ತು ತೊಗೊಂಬಂದಿರೋ ವಸ್ತುಗಳನ್ನ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ತೊಗೊಂಡೋಗಿ ಮನೇಲಿ ಯಾವ ಥರ ಪೂಜೆ ಮಾಡಬೇಕು, ಎಲ್ಲ ಥರದ್ದು ಸಹ ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ನಾವು ಕಾವೇರಿ ನದಿ ಹರಿತಾ ಇರೋಂಥ ಪ್ರದೇಶ ಕಡೆ ಹೋಗ್ತಾ ಇದ್ದೀವಿ. ನಿಮಗೆ ಭೂವರಾಹನಾಥ ದೇವಸ್ಥಾನ ಅಂತಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಹ ಸಿಗಲ್ಲ. ನಿಮಗೆ ಸಣ್ಣ ಪುಟ್ಟ ದೇವಸ್ಥಾನಗಳು ಸಿಗ್ಬೋದು. ಬಟ್ ಇಲ್ಲಿ ಮೊದಲಿಗೆ ಚಿಕ್ಕ ದೇವಸ್ಥಾನ ಆಗಿ ಶುರುವಾಗಿದ್ದಂತಹ ದೇವಸ್ಥಾನ ಈಗ ತುಂಬ ದೊಡ್ಡ ದೇವಸ್ಥಾನ ಮಾಡಿದ್ದಾರೆ. ಅದೆಷ್ಟೋ ಕೋಟ್ಯಾಂತರ ರೂಪಾಯಿ ದುಡ್ಡಲ್ಲಿ ಯಾರೋ ಒಬ್ಬರು ದುಬೈ ಇವರು ಫಾರಿನ್ ರಿಟರ್ನು, ಅಂದರೆ NRI ಅಂತ ಕರೀತಾರಲ್ಲ, ಅವರು ಈ ದೇವಸ್ಥಾನನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಸ್ವತಃ ಸ್ವಾಮಿಯೇ ಅವರ ಕನಸಿನಲ್ಲಿ ಹೋಗಿ, ಸ್ವಪ್ನದಲ್ಲಿ ಹೋಗಿ ಇಲ್ಲಿನ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಆಜ್ಞೆ ಮಾಡಿರೋದು ಅಂತನ್ಬಿಟ್ಟು ಇಲ್ಲಿ ತಿಳಿದಿರೋ ಅಂಥವ್ರು ಭಕ್ತಾದಿಗಳು ತಿಳಿಸಿರೋ ಅಂಥದ್ದು. ನೋಡಿ, ಇದು ಕಾವೇರಿ ನದಿ ಹರಿಯುವಂತಹ ಸ್ಥಳ. ದೇವಸ್ಥಾನದ ಪಕ್ಕದಲ್ಲೇ ತುಂಬ ಸುಂದರವಾಗಿದೆ ನೋಡುವುದಕ್ಕೆ. ಮತ್ತು ಇಲ್ಲೇ ಸ್ನಾನನೂ ಸಹ ಮಾಡ್ಬೋದು, ಈಜಾಡ್ಬೋದು. ಬಟ್ ತುಂಬ ಸೇಫಾಗಿ ಆಡೋದು ಒಳ್ಳೆಯದು. ಎಷ್ಟು ಆಳ ಇದೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಮತ್ತು ಬೋರ್ಡು ಸಹ ಯಾರೂ ಹಾಕಿಲ್ಲ. ಮತ್ತು ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳು ಸಿಗ್ತವೆ. ನಿಮಗೇನು ಇದು ಬೇಕಾ, ಯಾವುದು ಚುರುಮುರಿ ಬೇಕಾ, ಅಥವಾ ಚಾಟ್ಸ್ ಏನಾದರೂ ಬೇಕಾ, ಅಥವಾ ಸೌತೆಕಾಯಿ ಆ ಥರ ಏನಾದ್ರು ತೊಗೋಬೇಕಾ, ಎಲ್ಲನೂ ಸಹ ಸಿಗುತ್ತೆ. ಮತ್ತು ದೇವರಿಗೆ ಪೂಜೆ ಸಾಮಾನು ಆಗಿರ್ಬೋದು, ಮತ್ತು ದೇವ್ರ ಫೋಟೋಗಳಾಗಿರ್ಬೋದು, ಪ್ರತಿಯೊಂದು ಸಹ ಈ ಪ್ಲೇಸಲ್ಲಿ ನಿಮಗೆ ಸಿಗ್ತವೆ. ಕುಟುಂಬ ಸಮೇತ ಬಂದು ಸ್ವಾಮಿ ಭೂದೇವಿ ಸಮೇತ ಶ್ರೀ ಭೂವರಹನಾಥ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಸೇವೆ ಸಲ್ಲಿಸಿ ಹೋಗೋಂಥ ಪ್ಲೇಸ್ ಇದು.
ದೇವಸ್ಥಾನ ಈಗ ಅಭಿವೃದ್ಧಿ ಆಗ್ತಿರೋದ್ರಿಂದ ಇಲ್ಲಿ ಸುಮ್ಮನೆ ಒಂದು ಕಟ್ಟಡ ಅಂತ ಕಟ್ಟಿದ್ದಾರೆ. ಅಂದರೆ ಇಲ್ಲಿ ನಿಂತ್ಕೊಂಡು ಕಾವೇರಿ ತೀರ್ಥನ ತಲೆ ಮೇಲೆ ಹಾಕೊಳ್ಳೋದಕ್ಕಾಗಿರ್ಬೋದು ಅಥವಾ ನದಿಯಲ್ಲಿ ಸ್ನಾನ ಮಾಡೋ ವ್ಯವಸ್ಥೆ ಅಷ್ಟೇ ಆಗಿದೆ. ಇನ್ನು ಮುಂದೆ ಇನ್ನೂ ಅಭಿವೃದ್ಧಿ ಪಟ್ಟಂಗೆಲ್ಲನೂ ಸಹ ಇಲ್ಲಿ ದೋಣಿ ವಿಹಾರ ಕೇಂದ್ರ ಆಗಿರ್ಬೋದು ಅಥವಾ ಇನ್ನೂ ಸಹ ಡೆವಲಪ್ಮೆಂಟ್ ತುಂಬಾ ಜಾಸ್ತಿ ಆಗುತ್ತೆ. ತುಂಬ ಜನ ಭಕ್ತಾದಿಗಳು ಇಲ್ಲಿ ಯಾರೆಲ್ಲ ಬಂದಿದ್ರು ಅವರೆಲ್ಲನೂ ಸಹ ಬಂದಿಲ್ಲಿ ಸ್ನಾನ ಮಾಡೋ ವಿಡಿಯೋನೂ ಸಹ ನಿಮಗೆ ಇದೇ ವಿಡಿಯೋದಲ್ಲಿ ಮುಂದೆ ತಿಳಿಸಿಗುತ್ತೆ. ಇಲ್ಲೇನು ಕಾವೇರಿ ನದಿಗೆ ಕಟ್ಟಡ ಮಾಡಿದ್ದಾರೆ, ಇದು ಮೊದಲು ಇರಲಿಲ್ಲ. ನಾನು ಒಂದು 6 ತಿಂಗಳು ಮೊದಲು ಇದೇ ದೇವಸ್ಥಾನಕ್ಕೆ ನಾನು ವಿಸಿಟ್ ಮಾಡಿದ್ದೆ, ಆವಾಗ ಇರಲಿಲ್ಲ ಅದು. ಇವಾಗ ಇದನ್ನು ಮಾಡಿರೋಂಥದ್ದು ನೋಡಿ. ಇಲ್ಲೆಲ್ಲನೂ ಸಹ ಸೇಫಾಗಿ ಮೆಟ್ಟಿಲುಗಳಿದೆ, ಕಲ್ಲಿನ ಮೆಟ್ಟಿಲುಗಳು, ಸೇಫಾಗಿ ನೀರಿನೊಳಗೆ ಇಳಿದು ಸ್ನಾನ ಮಾಡೋ ಅಂಥದ್ದು. ಮತ್ತು ಸ್ನೇಹಿತರೆ, ಈ ದೇವಸ್ಥಾನದ ಪಕ್ಕದಲ್ಲಿ ಗೋಶಾಲೆನೂ ಸಹ ಇದೆ. ನಮಗೆ ಭಾರತದಲ್ಲಿ ಇರುವಂತಹ ಗೋವುಗಳಾದ ಅಂದರೆ ಎಲ್ಲ ಥರ ಗೋವುಗಳೂ ಸಹ ಇಲ್ಲಿ ನಮಗೆ ನಾವು ನೋಡೋದಕ್ಕೆ ಸಿಗತ್ತೆ. ಇಲ್ಲಿ ತುಂಬ ಹಸುಗಳನ್ನು ಸಾಕಲಾಗುತ್ತಿದೆ. ದೇವಸ್ಥಾನದ ವತಿಯಿಂದ ಇಲ್ಲಿ ಸುಮಾರು 2-3 ಶೆಡ್ಗಳನ್ನು ಮಾಡಿ ತುಂಬ ಹಸುಗಳನ್ನು ಇಲ್ಲಿ ಸಾಕ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನದಲ್ಲಿ ಅನ್ನ ಪ್ರಸಾದಕ್ಕೆ ಬೇಕಾದರೂ ನಾವು ನಮ್ಮ ಕೈಲಾದಂತಹ ದಾನ ಮಾಡ್ಬೋದು, ಅಥವಾ ಗೋಶಾಲೆಗಾದರೂ ಸಹ ನಮ್ಮ ಕೈಲಾದಷ್ಟು ದಾನ ಮಾಡ್ಬೋದು. ನೋಡಿ, ಇದು ಎರಡನೇ ಶೆಡ್ಡು. ಇದು ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಚಿಕ್ಕ ಒಂದು ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ, ಇದೇ ನಾನು ಹೇಳಿದ್ದು ನಿಮಗೆ ಜಗತ್ ಪ್ರಸಿದ್ಧವಾದಂತಹ ಭೂವರಹನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಮಹಿಮೆಯ ಬಗ್ಗೆ ಮತ್ತು ಸೇವೆಗಳ ಬಗ್ಗೆ ಪೂರ್ತಿ ವಿಡಿಯೋನ ನಾನು ನಿಮಗೆ ಭಾಗ 2ರಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತಂದರೆ ಕಮೆಂಟ್ ಮಾಡಿ, ಅಥವಾ ದೇವಸ್ಥಾನಗಳ ಬಗ್ಗೆ ಏನೇ ಪ್ರಶ್ನೆಗಳಿದ್ರೂ ಸಹ ಕಮೆಂಟ್ ಮಾಡಿ friends. Thank you, thank you very much.